Bankapura to Mundgod KSRTC bus driver ಹೆಣ್ಣು ಮಕ್ಕಳನ್ನು ನೋಡಿ ನೋಡದ ಹಾಗೆ ಬಸ್ ನಿಲ್ಲಿಸದೆ ಹೋಗುವಾಗ ಶಿಗ್ಗಾವಿ ಶಾಸಕ ಯಾಸೀರ್ ಖಾನ್ ಪಠಾಣ್ ಹಾಗೂ ಗ್ರಾಮದ ಗ್ರಾಮಸ್ಥರು ಬಸ್ಸನ್ನು ನಿಲ್ಲಿಸಿ ಡ್ರೈವರ್ ಹಾಗೂ ಕಂಡಕ್ಟರ್ ಇವರನ್ನು ತರಾಟೆಗೆ ತೆಗೆದುಕೊಂಡು, ಹೆಣ್ಣು ಮಕ್ಕಳು ಓಡಿ ಬರುತ್ತಿರುವಾಗ ನೀವು ಸ್ಪೀಡ್ ಆಗಿ ಬರುತ್ತೀರಿ, ನೋಡಿ ನೋಡದೆ ಹಾಗೆ ಬರ್ತೀರಿ, ನೀವು ಈ ರೀತಿ ಇನ್ಮುಂದೆ ಹೀಗೆ ಮಾಡಿದರೆ ನಿಮ್ಮನ್ನು ಸಸ್ಪೆಂಡ್ ಮಾಡ್ತೇನೆ ಅಂತ ಎಚ್ಚರಿಕೆ ಕೊಟ್ಟರು. ಬಸ್ ತಿರುಗಿಸಿಕೊಂಡು ಪುನಃ ಅವರನ್ನು ಕರೆದುಕೊಂಡು ಬರಬೇಕು ಅಂತ ಖಡಕ್ಕಾಗಿ ವಾರ್ನಿಂಗ್ ಕೊಟ್ಟರು.
ಅಲ್ರಿ ಸರ, ಅಲ್ಲಿ ಹೆಣ್ಮಕ್ಳು ಓಡಿ ಬಂದ್ರ ತರಬಂಗಿಲ್ಲ.
ಅಲ್ಲೇ ಹೆಣ್ಮಕ್ಳು ಕೈ ಮಾಡಿದ್ರೆ ತರಬ್ಲಿಲ್ಲಲ್ಲ ಅಲ್ಲಿ ಬಸ್ಸಿನ ಗಟ್ಟ್ಯಾಗ ಇದು ದಬ್ಬ್ಯಾಗ.
ಕೈ ಮಾಡಿಲ್ಲ ಎಲ್ಲಿ?
ಅದಕ್ಕೆ ಸರ್ ಹುಡುಗರ್ನ ಹತ್ತಿಸ್ಕೊಂಡು ಹೋಗ್ಬಿಟ್ರು ಅಂತೇಳಿ ಭಯ ಆತಾರ.
ಹೌದಾ?
ಇವ್ರು ನೀವ್ ಹೇಳ್ರಿ, ಪ್ರಾಬ್ಲಮ್ ಹೇಳ್ರಿ ಅವ್ರಿಗೆ, ಇಲ್ಲಿ ತರಬಲ್ಲ ಅಂತೇಳಿ.
ಗಲ್ಲ ತಗೊಂಡ್ ನಿಂದಿರ್ಬೇಕು ಅವ್ರಿಗೆ. ನಿಂದ್ಬಿಡು, ನಿಂದ್ಬಿಡು.
ಕಟ್.
ತಗೋ, ಕಾರ್ ತಗೊಂಡ.
ಹೆಣ್ಮಕ್ಳನ್ನ ಕಟ್ಟಲ್ಲಿ ಹಂಗ್ ಮಾಡ್ತಾರ ಸರ್ ಇವ್ರು.
ಫ್ರೀ ಆಧಾರ್ ಕಾರ್ಡ್.
ಪುಕ್ಸಟ್ಟೆ ಅಂತ ಅಂತಂದು ಹಂಗ್ ಮಾಡ್ತಾರ ಸುಳೆ ಮಕ್ಳು ಇವ್ರು.
ಹ್ಞೂ ರೀ.
ಏ, ನೌಕರಿ ಮಾಡ್ತೀನಿ, ಏನ್ ಮಾಡ್ತೀನಿ ನೀನು?
ನಿಲ್ ತಗೋಬೇಕ್ರಿ.
ಏನ್ ಮಾಡ್ತೀನಿ? ನೌಕರಿ ಮಾಡ್ತೀನಿ, ಏನ್ ಮಾಡ್ತೀನಿ?
ಏ
ನೀನು ಸಸ್ಪೆಂಡ್ ಮಾಡಿಸ್ತಾನೆ ನಿನ್ಗೆ. ಏ, ಅಲ್ಲಿ ಹೆಣ್ಮಕ್ಳ ಕೈ ಮಾಡಿದ್ರೆ ಗಾಡಿ ಹೆಂಗ್ ನಿಲ್ಸರಿಸಿಲ್ಲ ನೀನು?
ಹೆಣ್ಮಗಳು ಓಡ್ಕಂತ ಕಾಲಾಂದ ಓಡ್ಕಂತ ಬಂದ್ ಕೈ ಮಾಡಿಲ್ಲ ಆಕಿ.
ನೀವು ಬಸ್ ಸ್ಟ್ಯಾಂಡ್ ಗಿಸ್ ಸ್ಟ್ಯಾಂಡ್ ಅನ್ನ ನಿಯಮ ಬಿಡ್ರಿ. ಹಳ್ಳಿ ಒಳಗೆ ಎಲ್ಲಿ ಬಸ್ ಸ್ಟ್ಯಾಂಡ್ ಇರೋದಿಲ್ಲ. ಒಂದ್ ಸ್ವಲ್ಪ ಜನ ಕಷ್ಟ ನೋವು ಅರ್ಥ ಮಾಡ್ಕೊರಿ.
ಏ, ನಿನ್ ಗಾಡಿ ಬಿಡಿ, ನಿನ್ ಗಾಡಿ ಬಿಡಿ, ಗಾಡಿ ಬಿಡಿ.
ನೀವು ಆರಾಮ್ ಬಸ್ ನಿಂತ್ರಿ, ದಮ್ ಹತ್ತಿ ಓಡಿ ಬಂದಿರ್ತಾರ.
ಅಲ್ವೋ, ನೀ ನೋಡ್ಬೇಕ ಬೇಡ?
ಜಂಗಲ್ನ್ಯಾಗ, ಫಾರೆಸ್ಟ್ನ್ಯಾಗ ಹೆಣ್ಮಕ್ಳು ಆ ತಾಯಿ ಓಡೋಡಿ ಬರ್ತಾಳ.
ಏ, ನೀ ಸೈಡ್ ಇರ್ತೀನಿ. ನಿನ್ ಗಾಡಿ ಮುಟ್ಟಾಕ್ ಬಂದಿಲ್ಲ ಆಕಿ. ನಿನ್ ಗಾಡಿ ಮುಟ್ಟಾಕ್ ಬಂದಿಲ್ಲ. ನಾವು ಕಣ್ಮುಟ್ಟ ನಿನ್ ಹಿಂದೆ ನೋಡ್ಕಂತ ಬಂದ್ವಿ.
ನೀವು ಬಂದ್ಬಿಟ್ರಿ, ಅವ್ರ ಸರ ಹಿಂದ ಇದ್ರಲ್ಲಿ.
ಏ.
ಪುಕ್ಸಟ್ಟಿ ಪಗಾರ ಬರ್ತೈತೆ ಅಂತ ಸೊಕ್ಕೆ ನಿಮ್ಗೆ? ಸೊಕ್ಕೇನೋ ನಿಮ್ಗೆ?
ನಿಮ್ ಸೈಡ್ ಅದಾರ ಸರ, ನಿಮ್ ಸೈಡ್ ಅದಾರ. ಆಮೇಲೆ ಅವ್ರು ಓಡಿ ಬಂದಿದ್ದು ಅಲ್ಲಿ.
ನೀವ ನಿಮ್ KSRTC ಬಂದ್ ಮನೆಗೆ ಕಳ್ಸ್ತೀರಿ ನಾನು.
ಆಮೇಲೆ ಇವ್ರು ಔಟ್ ಸ್ಪೀಕರ್ ಬಿಟ್ಟಿದ್ದೆ ಹೇಳ್ತಾರ, ಗಾಡಿ ನಿಲ್ಸೋಲ್ರಿ ಸೈಡ್.
ಅಲ್ಲ, ಪಾಪ ಅಲ್ಲಿ ಹೆಣ್ಮಕ್ಳು ಓಡಿ ಬರ್ತಾರ, ನೀವು ಗಾಡಿ ಸ್ಪೀಡ್ ಆಗಿ ಹೊಡ್ಕೊಂಡು ಹೋಗ್ತೀರಿ. ಏ, ಎಷ್ಟು ಸೊಕ್ಕ ನಿಮ್ಗೆ?
ತಪ್ಪಾಯ್ತು ಸರ್ ಹಂಗ.
ಹ?
ಏಪ್ಪ ಸ್ವಲ್ಪ ಗಾಡಿ
ವಾಪಸ್ ಗಾಡಿ ಒಯ್, ಅವ್ರಿಗೆ ಎರಡು ಮಂದಿಗೆ ಹತ್ತಿಸ್ಕೊಂಡು ಹೋಗು. ಎಲ್ಲಾರ ಹೆಣ್ಮಕ್ಳ ಕೈ ಮಾಡ್ದ ಗಾಡಿ ತರಬ್ಲಿಲ್ಲ, ಆಮೇಲೆ ಮತ್ತೆ ನಾನು ನಿಮ್ದು ಹೇಳ್ತೀನಿ, ಎಲ್ಲಿ ಹೇಳ್ಬೇಕು ಅಲ್ಲಿ ಹೇಳ್ತೀನಿ ನಿಮ್ಗೆ.
ಏನು ಗೌರ್ಮೆಂಟ್ ದುಡ್ಡು ತಗೋತೀರಿ, ಮನೆ ದುಡ್ಡು ತಗೋತೀರ ನೀವು? ಹೆಣ್ಮಕ್ಳು ತರ್ಬೇಕಾ?
ಏ, ಸರ್ಕಾರಿ ಸಾರಿಗೆ ಅದು.
ಸರ, ಬಸ್ ಸ್ಟ್ಯಾಂಡ್ ಅಂತ ನಿಯಮ ಪಾಲನೆ ಮಾಡ್ಬೇಡ್ರಿ ಹಳ್ಳಿ ಒಳಗ. ಇದು ಓಟು ಫಾರೆಸ್ಟ್ ಏರಿಯಾ ಇದು. ಯಾಕ ನೀವ್ ಎಲ್ಲಾರ ಯಾಕಾಲಿ ಒಬ್ರ ಮಕ್ಳು ಇರ್ಲಿ, ಕೈ ಹೊಡೆದ್ರ ಗಾಡಿ ತರ್ಬೇಕು ನೀವು.
ಈ ಕಂಡಕ್ಟರ್ ನಮ್ಮ, ಏ, ನೀವು ಮೊದ್ಲು ಅದನ್ನ ನೀವೆಲ್ಲ ಸ್ಮಾರ್ಟ್ ಫೋನ್ ಬಂದ್ ಮಾಡ್ತೀರಿ. ನೀವು ಫೋನ್ ನೋಡ್ಕೊಂಡ್ ಕುಂತಿರ್ತೀರನಪ್ಪ ಇದ್ರಾಗ ಬಸ್ನಾಗ? ಯಾರು ಕೈ ಮಾಡ್ತಾರೆ ನೋಡಕ್ಕಾಗದಿಲ್ಲ ನಿಮ್ಗೆ.